ನಮಸ್ಕಾರ ಬೇಲೂ ಸ್ಟೇಷನ್ ಸರ್ ಇದು ಅವ್ರು ಮೂಡ್ಲಗಿರಿ ಸರ್ ಸ್ವಲ್ಪ ಫೋನ್ ಕೊಡ್ತೀರಾ ನಾವು ಹಸ್ಮನಹಳ್ಳಿಯಿಂದ ರಾಘವೇಂದ್ರ ಮಾತಾಡ್ತಿರೋದು ಅವರು ಬ್ಲಾಕ್ ಲಿಸ್ಟಿಗೆ ಇನ್ಸ್ಪೆಕ್ಟರ್ ಬ್ಲಾಕ್ ಲಿಸ್ಟಿಗೆ ಹಾಕಿದ್ದಾರೆ ಎಸ್ ಪಿ ಸರ್ ಬ್ಲಾಕ್ ಲಿಸ್ಟಿಗೆ ಹಾಕಿದ್ದಾರೆ ನನ್ನ ನಂಬರ್ ಎಲ್ಲ ಹಾಕಿದ್ದಾರೆ ಅದರಿಂದ ನಾನು ಈಗ ಲ್ಯಾಂಡ್ ಲೈನ್ಗ್ ಫೋನ್ ಮಾಡಿದೀನಿ ತಪ್ಪಾ ನಾನು ಇಪ್ಪತ್ತೈದು ಸರಿ ಒಂದ್ ದಿನಕ್ಕೆ ಇಪ್ಪತ್ತೈದು ಸರಿ ಫೋನ್ ಮಾಡ್ತಾ ಇದ್ದೀನಿ ಸರ್ ರಾಘವೇಂದ್ರ ಅಂತ ಹೆಸರು ನಂದು ಹಸ್ಮಾನಹಳ್ಳಿ ಅಂತ ಹೇಳ್ರಿ ಅವ್ರಿಗೆ ಗೊತ್ತು ಇಪ್ಪತ್ತೈದು ಕೇಸ್ ಮಾಡಿಲ್ಲ ಅವ್ರು ಮೂರ್ ಕೇಸ್ ಮಾಡಿರೋ ಸುಳ್ಳು ಕೇಸ್ ಲಂಟೆ ತಗೊಂಡ್ರೆ ಎಲ್ಲ ಸೇರ್ಕಂಡಿ ಅದನ್ನ ಲೋಕಾಯುಕ್ತ ಕಚೇರಿ ಕೊಟ್ಟಿದ್ದೀನಿ ಎಸ್ ಆಫೀಸ್ ಗೆ ಕಂಪ್ಲೇಂಟ್ ಮಾಡ್ತೀನಿ ಐಜಿಗೂ ಕೊಡ್ತೀನಿ ಡಿಐ ಜಿಗೂ ಕೊಡ್ತೀನಿ ಲಾಸ್ಟಿಗೆ ಪಬ್ಲಿಕ್ ಟಿವಿಗೆ ಹೋಗ್ತೀನಿ ಎಲ್ಲಾರನು ಅಂದ್ರೂ ಮಾಡ್ತೀನಿ ಇದೊಂದ್ ಪಕ್ಕ ಇಡ್ಕೊಂಡಿರಿ ಎಲ್ಲಾರನೂ ಏನ್ ಬಡವರು ಅಮಾಯಕ್ರ್ ಗೊತ್ತಾಗ್ಬಿಡಿ ಸರ್ ನಿಮ್ಗೇನ್ ಸರ್ಕಾರ ಸಂಬಳ ಕೊಡಲ್ವಾ ಏನ್ ಲಂಚಕ್ಕೋಸ್ಕರ ಮಂಚ ಇರಕ್ ಬಂದಿರ ನೀವೆಲ್ಲ ಸ್ಟೇಷನ್ ಅಲ್ಲಿ ಪೊಲೀಸ್ನಾರ ಎಲ್ಲ ಬೇಲೂರು ಸ್ಟೇಷನ್ ಅಲ್ಲಿ ಬ್ಲಾಕ್ ಲಿಸ್ಟ್ ಹಾಕಿ ಸಾರ್ ಪರ್ಮಿಷನ್ ಕೊಡ್ತಿರೋದು ಏ ಸಾರ್ ರಾಘವೇಂದ್ರನೇ ಮಾತಾಡ್ತಿರೋದು ಇಲ್ಲೊಂದು ಲೆಕ್ಕವರು ನರಸಿಂಹಮೂರ್ತಿ ನಾನು ಆಯ್ತಾ ಬೇಡ ಅದು ಕಾನೂನಿ ಅಲ್ಲ ಕಾನೂನಿನ ಕೈ ಕೆಳಗಿಡ್ಕಂಡು ಭ್ರಷ್ಟ ಅಧಿಕಾರಿಗಳ ಸರ್ ನಾಟಕ ಆಗಲ್ಲ ಸರ್ ನಿಮ್ಗೆಲ್ಲ ಬೇಲೂರು ಸ್ಟೇಷನ್ ಪೊಲೀಸ್ನರಿಗೆ ಇವತ್ತು ಒಬ್ಬ ರೈತ ಮೂರ್ ತಿಂಗಳು ಬೆಳೆ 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 ಇವತ್ತು ರೋಟ್ರಿ ಓಡಿಸ್ತಿದ್ದಾನೆ ಅವ್ರ ಕಷ್ಟ ನಿಮಗ್ ಗೊತ್ತಿತ್ತಾ ನಿಮಗೆ ತಿಂಗ್ಳ ತಿಂಗ್ಳು ಸಂಬಳ ಬರ್ತಿ ಹೆಂಗಿರ್ಬೇಕು ನೀವು ಒಂದ್ ಚೂರ ಏನ್ ನಾನು ಹೇಳ್ತೀನಿ ಕೇಳಿ ಸರ್ ಒಳ್ಳೇನಿಗ್ ಒಳ್ಳೇನೋ ಕೆಟ್ಟ ನನ್ನ ಮಕ್ಳಿಗೆ ಕೆಟ್ಟನೇ ಅದೇನ್ ಮಾಡ್ಕಂತೀರಿ ಮಾಡ್ಕೊಂತೀರಿ ನೀವು ಫೇಸ್ ಮಾಡ್ತೀರಿ ನನ್ ಬಗ್ಗೆ ನೀವು ಡಿಐಜಿ ಕಂಪ್ಲೇಂಟ್ ಮಾಡ್ತೀನಿ ಜಿ ಕಂಪ್ಲೇಂಟ್ ಮಾಡ್ತೀನಿ ಲಾಸ್ಟಿಗೆ ಏನೋ ತಪ್ಪು ಮಾಡಿರಿ ನೀವು ಬೇಲೂರ್ ಸ್ಟೇಷನ್ ಗೆ ತಿರುಪ್ನಿ ಎಂಟ್ರಾಮ್ ಸ್ವಾಮಿ ಅವ್ರಿ ಅಂತ ಹೇಳಿ ಅದನ್ನೇ ಬಾಕ್ಲಾಕ್ಸೇರಿ ನಿಮ್ಮನ್ ಬಾಕ್ಲಾಕ್ಸರ್ ಕೆಪಾಸಿಟಿ ಇಲ್ಲ ಅಂತ ತಿಳ್ಕೊಬೇಡಿ ಒಂಥೂರ್ ಬಿ ಆರ್ ಕೇರ್ಫುಲ್ ಆಗಿರಿ ಇರಿ ಎಲ್ಲ ಲಂಚ ತಿನ್ನಕ್ ಹೋಗ್ಬೇಡ್ರಿ ಅಣಕ್ ಬೆಲೆ ಕೊಟ್ಟನ್ ನೆಣವಾದ ಗುಣಕ್ ಬೆಲೆ ಕೊಟ್ಟು ಗುಣವಂತನಾದ ಅಟ್ಲೀಸ್ಟ್ ಒಂದು ಏಳ್ನೂರು ರೂಪಾಯಿ ತರ್ಕಾರಿಗೋಸ್ಕರ ಕೊಳ್ಪಟ್ಟೆ ಇಟ್ಕೊಂಡು ಹೊರದಾಡ ಸ್ಟೇಷನ್ ಅಲ್ಲಿ ಪೊಲೀಸ್ನಾರ ಅಲ್ಲಿದ್ದಾರೆ ಅಂತಾರೆಲ್ಲ ಪೊಲೀಸ್ನರು ನಾಟಕ ಆಗಲ್ಲ ಸರ್ ಅವ್ರಿಗೆಲ್ಲ ಆಯ್ತಂತ ಒಂದ್ ಮಕ್ಳು ನಿಮಗೂ ಒಂದ್ ನೀವು ಒಂದ್ ಹೆಣ್ಣು ಹೆಣ್ ತಟ್ಕೊಂಡು ಮಕ್ಳು ಹುಟ್ಟಿಸೋದು ಹೆಣ್ಮಕ್ಳನ್ನೆಲ್ಲ ಸೇರ್ ಸುಳ್ಳು ಕೇಸ್ ಮಾಡ್ಬಿಟ್ರೆ ಒಂದ್ ಹೆಣ್ಣಿನ ಗರ್ಭದೊಳ್ ಹೊಟ್ಟೆಯಲ್ಲಿ ಹುಟ್ಟಿ ಬಂದಿಲ್ಲ ಸರ್ ನೀವು ಗಂಡು ಹುಟ್ಟು ಬಂದಿರ ಯಾವನ್ನ ಸರ್ ಕಂಪ್ಲೇಂಟ್ ಕೊಟ್ಟಿರೋದು ಅವ್ನು ನಾನು ಹೇಳ್ತಿದ್ದೆ ನಾನು ಮಾತಿಗೆ ಮತ್ತ ಹಂಗೆ ಒಬ್ರು ಅಧಿಕಾರಿ ಅನ್ನ ಬೆಲೆ ಕೊಡ್ತೀನಿ ಅವನ್ ಕಂಪ್ಲೇಂಟ್ ಕೊಟ್ಟ ಅವನು ಹೇಳ್ತಾನೆ ನೀವ್ ತಿಂತೀರಾ ಏನ್ ಮಾತಾಡ್ತೀರಾ ಸರ್ ಸಬ್ ಗೆ ಅವ್ರಿಗೆ ಕರೆಕ್ಟಾಗಿ ಹೇಳಿ ಸಬ್ ಗೆ ಫೋನ್ ಮಾಡಕ್ ಹೇಳ್ರಿ ನನಗೆ ಯಾಕೆ ಬ್ಲಾಕ್ ಲಿಸ್ಟ್ ಯಾಕೆ ನನ್ನ ನಂಬರ್ ಎಸ್ ಪಿ ಸರ್ ಯಾಕೆ ಹಾಕಿದ್ರ ನನ್ನ ನಂಬರ್ ಬ್ಲಾಕ್ ಲಿಸ್ಟ್ ಗೆ ಅವ್ರ ಅವರಿಗೆ ಅವ್ರಿಗೆ ಕೆಪಾಸಿಟಿ ಇಲ್ವಾ ಎಲ್ಲಿ ವೀರ ಮದಕರಿ ಫಿಲಮ್ ನೋಡ್ಬಿಟ್ಟು ಎಲ್ಲಿ ನಾನು ಮದಕರಿ ಹೆಂಗ್ ಸತ್ತೋಗ್ಬಿಡ್ತೀನಿ ನನ್ನ ಭಯದಲ್ಲಿರೋ ಪೊಲೀಸ್ನಾರು ನೀವು ನಿಮಗೆ ಯಾಕೆ ಸರ್ ಅದಕ್ಕೆ ರಾಜೀನಾಮೆ ಕೊಟ್ಟು ಎಲ್ಲ ಹೋಗ್ಲಿ ಮನೆಗೆ ಯಾತಿಗಿದ್ದೀರಾ ಸರ್ ನೀವು ಗೌರ್ಮ್ ಅದು ಯೂನಿಫಾರ್ಮ್ ನೀವು ಪುಕ್ಸಾಟೆ ಎಲ್ಲದ ಪುಕ್ಷ ನಿಮಗೆ ಸರ್ಕಾರ ಸಂಬಳ ಬೇರೆ ನಿಮಗೆ ನಿಮ್ಮಂತ ಅಧಿಕಾರಿಗಳಿಗೆ ನೋಡುವಂತ್ರಿ ಇನ್ನೊಂದು ಸ್ವಲ್ಪ ದಿನ ಅಪ್ಪು ತಿಂಡಿ ಹುಟ್ಟಿಲ್ಲ ಸರ್ ನಿಮ್ಮ ಬೇಲೂರು ಸ್ಟೇಷನ್ ಅಲ್ಲಿ ಪೊಲೀಸ್ನ ಸ್ಟೇಷನ್ ಏನು ಅಂತ ನಾನು ತೋರಿಸ್ತೀನಿ ಆ ಮೂಡ್ಲಿಗೆ ಸರ್ ಬರೀ ಎಮ್ ಸಿ ಬಿ ತಬ ನನಗೆ ಡಿ ಎಸ್ ಪಿ ಬ್ಲಾಕ್ ತಬ ಅಂತ ಹೇಳಿದಾರೆ ರೆಕಾರ್ಡ್ ಕಳ್ಸಿನಿ ಆಲ್ರೆಡಿ ಅವ್ರು ಈಗ ನನ್ನ ಕೈಲಿ ಮಾತಾಡ್ತಾ ಇಲ್ಲ ಯಾಕೆ ಮಾತಾಡ್ತಿಲ್ಲ ಕಳ್ಳು ನಿಂತು ಯಾವತ್ತಿರ ಮುಂಡೆ ಅದಕ್ಕೋಸ್ತಾರ ಮಾತಾಡ್ತಾ ಇಲ್ಲ ಅವರೆಲ್ಲ ಅಧಿಕಾರಿಗಳು ಸರ್ ಅವನ್ನೆಲ್ಲ ಬಳೆ ತೊಡ್ಕಂಡಿರ ಕೇಳಿ ಸರ್ ಆಯ್ತು ಬಾ ಅನ್ನೋದಲ್ಲ ಸರ್ ನೀವ್ ಬಂದು ಏನ್ ಲಾಟ್ ಆಫ್ ಡೆತ್ ಫಿಲಮ್ ಅಲ್ಲಿ ಅವನ್ ಯಾವನ್ನ ಸಾಯಿ ಕುಮಾರ್ ಸಾಯಿಸಿದ್ ಕುಡ್ಲಿ ಅವ್ನ ಸಾಯಿ ಕುಮಾರ್ ಸತ್ತೋದಲ್ಲ ಅಗ್ನಿ ಫಿಲಮ್ ತೆಗಿತಾನೆ ಆ ತರದ್ದನ್ನ ಕ್ಯಾರೆಕ್ಟರ್ ನಾನು ಮಗ ನಾನು ಗೊತ್ತಾಯ್ತಾ ನೀವೇನೋ ನಾನು ಬತ್ತೆ ನನ್ನ ಅಂತ ತಿಳ್ಕೊಂಡೆ ನಮ್ಮನ್ನ ಸುಮ್ ಸುಮ್ನೆ ಸುಳ್ಳು ಕೇಸ್ ಮಾಡ್ಬಿಟ್ಟು ನನ್ನ ಜೊತೆ ನಮ್ಮನ್ನ ಅಂದರ್ ಮಾಡಕ್ ಹೊಳ್ತಿರೋದ ನೀವು ನೀವೆಲ್ಲ ಅಧಿಕಾರಿಗಳ ಸರ್ ನೀವೆಲ್ಲ ರಾಜೀನಾಮೆ ಕೊಟ್ಬಿಟ್ಟು ಹೊತ್ಪೇಟೆ ನಿಮ್ ಅಪ್ಪ ಮಾಡಿ ಜಮೀನಲ್ಲಿ ಕೆಲಸ ಮಾಡ್ಕೊಂಡು ಜೀವನ ಮಾಡ್ರಿ ಮಾಡ್ಲಿಲ್ಲ ಅಂದ್ರೆ ಯಾವ್ದಾರು ಕಾಯಿಲೆ ಕೊರನೂ ನಂಗೆ ಯಾವ್ದಾರು ಏಟ್ ನೋಡಕ್ ಬಂದ್ ಸಾಯ್ತಿರ ನೀವೆಲ್ಲ ಬೇಲೂರ್ ಸ್ಟೇಷನ್ ಪೊಲೀಸ್ನರು ನಿಮ್ ಜನ್ಮಕ್ಕೋಸ್ಟ್ ಬೆಂಕಿ ಹಾಕ ನೀವೆಲ್ಲ ಅಧಿಕಾರಿಗಳ ಸರ್ ನೀವು ನಿಮ್ಮನ್ನ ನಾನು ಪಬ್ಲಿಕ್ ಅಲ್ಲಿ ಇದೇ ಮತ್ ಹೇಳ್ಲಿಲ್ಲ ಅಂದ್ರೆ ನಮ್ಮ ಅಪ್ಪುಗೆ ನಾನು ಹುಟ್ಟಿಲ್ಲ ಅನ್ ಟಿವಿ ಟಿವಿಗ್ ಬರ್ತೀನಿ ಡಿ ಎಜಿ ಕಂಪ್ಲೇಂಟ್ ಮಾಡ್ತೀನಿ ಆಮೇಲೆ ಕೆಪಾಸಿಟಿ ಏನು ಅಂತ ಬೇಲೂರ್ ಸ್ಟೇಷನ್ ಮೆಟ್ ಹಾಕ ಯಾ ಸಿಗಿದಿರ ಸರ್ ಅಲ್ಲೆಲ್ಲ ಎಲ್ಲ ಸಬ್ಇನ್ಸ್ಪೆಕ್ಟರ್ ಅವ್ರು ಯಾರೋ ಗುಲ್ಬರ್ಗ ದಾವಣಗೆರೆ ಇಂದ ಬಂದಾರಂತೆ ದಾವಣಗೆರೆ ತಿನ್ನಕ್ಕೆ ಅನ್ನಿಲ್ಲ ಬೆಳಗಾಮಲ್ ತಿನ್ನಕ್ಕೆ ಅನ್ನಿಲ್ಲ ಅಂತ ಜಾಗದಲ್ಲಿ ಹುಟ್ಟು ಬಂದಿರೋ ಹೆಚ್ಚಿನ ವಿಡಿಯೋಗಳಿಗಾಗಿ ಮಿತ್ರರು ಮಿತ್ರ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಒತ್ತಿ